ಕೊಲೆ ಕೇಸಲ್ಲಿ ಜೈಲು ಸೇರಿರುವ ದರ್ಶನ್ಗೆ ಮತ್ತೊಂದು ಕೇಸ್ ಕಂಟಕ ಶುರುವಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಮೋಜು ಮಸ್ತಿ ಮಾಡಿದ ದಾಸನ ವಿರುದ್ಧ ಖಾಕಿ ತನಿಖೆ ಚುರುಕುಗೊಳಿಸಿದ್ದಾರೆ. ಅದ್ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಬಳ್ಳಾರಿ ಜೈಲು ಸೇರಿದ್ರು ದರ್ಶನ್ಗೆ ಟೆನ್ಷನ್. ರಾಜಾತಿಥ್ಯ ಕೇಸ್ ತನಿಖೆ ಮತ್ತಷ್ಟು ಚುರುಕು. ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದ ದರ್ಶನ್ಗೆ ರಾಜಾತಿಥ್ಯ ದೊಡ್ಡ ವಿವಾದಕ್ಕೆ ಕಾರಣವಾಗಿತ್ತು. ರೌಡಿಗಳ ಜೊತೆ ಸಿಟ್ಟಿಂಗ್ ಹಾಕಿ ಸಿಗರೇಟ್ ಸೇದುತ್ತಿದ್ದ darshan ಫೋಟೋಗಳ ಜೈಲಿನ ಕರ್ಮಕಾಂಡವನ್ನ ಹೊರತಂದಿತ್ತು. ಮೂರು ಬಾರಿ ಪ್ರಕರಣ ಸಂಬಂಧ ರೇಡ್ ಮಾಡಿದ್ದ ಖಾಕಿ ಪಡೆ ಇದೀಗ darshan ಹೇಳಿಕೆ ಆಗ್ನೇಯ ವಿಭಾಗ ಪೊಲೀಸರು ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸಿದೆ. ಮೊನ್ನೆ ಮೊನ್ನೆ ದಾಳಿ ಮಾಡಿದಾಗಲೂ ವಿಲ್ಸನ್ ಗಾರ್ಡನ್ ನಾಗನ ಸಹಚರರ ಬಳಿ ಇದ್ದ ಸುಮಾರು ಹದಿನೆಂಟು ಮೊಬೈಲ್ ಸೀಸ್ ಆಗಿದೆ. ಈ ಮಧ್ಯೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದರೂ ದರ್ಶನ್ಗೆ ಮತ್ತೆ ಟೆನ್ಷನ್ ಶುರುವಾಗಿದೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವುದಕ್ಕಿಂತ ಮುಂಚೆ ಜೈಲಲ್ಲಿ darshan ಹೇಳಿಕೆ ಪಡೆದಿದ್ದ ಪೊಲೀಸರು ಇದೀಗ darshan ಜೊತೆ ಕೂತಿದ್ದ ಆರೋಪಿಗಳು ಫೋನ್ನಲ್ಲಿ ಮಾತನಾಡಿದ ಆರೋಪಿಗಳ ವಿಚಾರಣೆ ಮಾಡಿದ್ದಾರೆ. ಹೌದು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಸಂಬಂಧದ ಬಗ್ಗೆ ಈಗಾಗಲೇ ದಾಸ ಹೇಳಿಕೆ ನೀಡಿದ್ದು, ತನಗೇನು ಗೊತ್ತಿಲ್ಲ, ಕರೆದರೂ ಕುಳಿತುಕೊಂಡೆ, ಸಿಗರೇಟ್ ಕೊಟ್ಟರು ಸೇದಿದೆ, ಮೊಬೈಲ್ನಲ್ಲಿ ಯಾರೋ ಹಾಯ್ ಅಂದ್ರು ಊಟ ಆಯ್ತಾ ಅಂತ ಹೇಳ್ದೆ ಅಷ್ಟೇ ಎಂದಿದ್ದಾರೆ. ಆದ್ರೆ ಆಗ್ನೇಯ ವಿಭಾಗ ಪೊಲೀಸರು ತನಿಖೆಯನ್ನ ಮತ್ತೊಂದು ಆಯಾಮದಲ್ಲಿ ತನಿಖೆ ಮಾಡಲು ಶುರು ಮಾಡಿದ್ದು, ಪರಪ್ಪನ ಅಗ್ರಹಾರ ಜೈಲಿನ ಇತರೆ ಕೈದಿಗಳ ಹೇಳಿಕೆ, ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ ಆರೋಪಿಗಳ ಹೇಳಿಕೆ ಪಡೆಯಲಾಗಿದೆ. ಈಗ ಇತರರ ಆರೋಪಿಗಳ ಹೇಳಿಕೆ ಅನ್ವಯ ಮತ್ತೆ ಬಳ್ಳಾರಿ ಜೈಲಿಗೆ ತೆರಳಿ ಮತ್ತೆ darshan ವಿಚಾರಣೆ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಮತ್ತೆ darshan ವಿಚಾರಣೆ ಮಾಡಲು ಆಗ್ನೇಯ ವಿಭಾಗ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದು, ಸದ್ಯದಲ್ಲೇ ಕೋರ್ಟ್ ಅನುಮತಿ ಪಡೆದು ಎರಡನೇ ಬಾರಿಗೆ ವಿಚಾರಣೆ ನಡೆಸ್ತಾರಾ ಅಂತ ಪೊಲೀಸ್ ಮೂಲಗಳು ಹೇಳ್ತಿದೆ. Crime bureau, Dhruvaraj, Republic Kannada, Bengaluru.
ಇವತ್ತು ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ ಇದೆ. ಸಿಸಿಎಚ್ ಐವತ್ತೇಳನೇ ನ್ಯಾಯಾಲಯದಲ್ಲಿ ಅರ್ಜಿಯ ವಿಚಾರಣೆ ಇದ್ದು, ನಿನ್ನೆ ಜಾಮೀನು ಕೋರಿ ಅರ್ಜಿ ಸಲ್ಲಿಸಿದ್ದಾರೆ ಪವಿತ್ರ ಗೌಡ. ಚಾರ್ಜ್ ಶೀಟ್ ಬಳಿಕ ಸೆಷನ್ಸ್ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಜಾಮೀನಿನ ನಿರೀಕ್ಷೆಯಲ್ಲಿ ಪವಿತ್ರ ಗೌಡ, ಹಾಗಾಗಿ ಇವತ್ತು ಜಾಮೀನು ಅರ್ಜಿ ವಿಚಾರಣೆ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ಅವರು ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು, ಬಟ್ ಕೊನೆ ಕ್ಷಣದಲ್ಲಿ ಅರ್ಜಿಯನ್ನ ವಾಪಸ್ ಪಡೆದುಕೊಳ್ಳಲಾಗಿತ್ತು. ಈಗ ಮತ್ತೊಮ್ಮೆ ಜಾಮೀನು ಅರ್ಜಿ ಸಲ್ಲಿಕೆ ಆಗಿರೋದ್ರಿಂದ ಇವತ್ತು ಅರ್ಜಿಯ ವಿಚಾರಣೆ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿ. ನಾಗರಾಜ್, ಇವತ್ತೇನ್ ನಿರೀಕ್ಷೆ ಮಾಡಬಹುದು?
ಶ್ರುತಿ, ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಒನ್ ಆಗಿರ್ತಕ್ಕಂಥ ಪವಿತ್ರ ಗೌಡ ಜಾಮೀನು ಕೋರಿ ಆ ಐವತ್ತೇಳನೇ ಸೆಷನ್ಸ್ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿಕೆ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಏನು ಚಾರ್ಜ್ ಶೀಟ್ಗೂ ಮೊದಲು ಒಂದು ಜಾಮೀನು ಅರ್ಜಿಯನ್ನ ಇದೇ ಸೆಷನ್ಸ್ ನ್ಯಾಯಾಲಯಕ್ಕೆ ಪವಿತ್ರ ಗೌಡ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅವರ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿತ್ತು. ಅದಾದ ಬಳಿಕ ಹೈಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟ್ಗೆ ಹೋದ ಬಳಿಕ ಇತ್ತ ಕಡೆ ಕಾಮಾಕ್ಷಿಪಾಳ್ಯ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ ಬೆನ್ನಲ್ಲೇ ಹೈಕೋರ್ಟ್ನಿಂದ ಅರ್ಜಿಯನ್ನ ವಾಪಸ್ ಪಡೆದಂತ ಪವಿತ್ರ ಗೌಡ ನಿನ್ನೆ ಸೆಷನ್ಸ್ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಒಂದು ಜಾಮೀನು ಅರ್ಜಿಯ ವಿಚಾರಣೆಯನ್ನ ಐವತ್ತೇಳನೇ ನ್ಯಾಯಾಲಯ ನಡೆಸುವಂಥದ್ದು. ಈ ವೇಳೆಯಲ್ಲಿ ಏನು ತಾನು ಮಹಿಳೆ, ಮನೆಯಲ್ಲಿ ತಾಯಿ ಮತ್ತೆ ಮಗಳಿದ್ದಾಳೆ, ಇವರನ್ನು ನೋಡ್ಕೊಳ್ಬೇಕು, ಈ ಕಾರಣಗಳನ್ನ ಇಟ್ಕೊಂಡು ಪವಿತ್ರ ಗೌಡ ಪರ ವಕೀಲರಾದಂತ ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಾಡ್ಲಿಕ್ಕೆ ತಯಾರಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಇನ್ನು ಪ್ರಕರಣದಲ್ಲಿ ಪ್ರೈಮರಿ ಚಾರ್ಜ್ ಶೀಟ್ ಮಾತ್ರ ಸಲ್ಲಿಕೆ ಆಗಿದ್ದು, ಎರಡನೇ ಚಾರ್ಜ್ ಶೀಟ್ ಕೂಡ ನಾವು ಸಲ್ಲಿಕೆ ಮಾಡ್ತೀವಿ ಅಂತೇಳಿ ಪ್ರಾಸಿಕ್ಯೂಷನ್ ವಾದ ಮಾಡೋದ್ರಿಂದ ಸೆಷನ್ಸ್ ನ್ಯಾಯಾಲಯ ಪವಿತ್ರ ಗೌಡಿಗೆ ಜಾಮೀನನ್ನ ನೀಡುತ್ತಾ ಅನ್ನೋದು ಇನ್ನೂ ಪ್ರಶ್ನೆಯಾಗೇ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಬುದ್ಧಿವಂತ ಸಿನಿಮಾವನ್ನ ನೀವೆಲ್ಲ ನೋಡಿರ್ತೀರಾ. ಚಿತ್ರದಲ್ಲಿ ಮಹಿಳೆಯರಿಗೆ ವಂಚನೆ ಮಾಡೋದನ್ನ ನೋಡಿ ಶಾಕ್ ಆಗಿರ್ತೀರಾ. ಥೇಟ್ ಬುದ್ಧಿವಂತ ಸಿನಿಮಾ ಸ್ಟೈಲ್ನಲ್ಲೇ ಇಲ್ಲೊಬ್ಬ ಮಹಿಳೆಯರಿಗೆ ಮೋಸ ಮಾಡಿದ್ದಾನೆ, ಕೊನೆಗೂ ಪೊಲೀಸರ ಅತಿಥಿಯಾಗಿದ್ದಾನೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ಬುದ್ಧಿವಂತ ಕನ್ನಡದ ಫೇಮಸ್ ಸಿನಿಮಾ. ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಮಹಿಳೆಯರಿಗೆ ಗಾಳ ಹಾಕ್ತಾರೆ. ಪ್ರೀತಿ ಹೆಸರಲ್ಲಿ ವಂಚಿಸಿ ಪಂಗನಾಮ ಹಾಕ್ತಾರೆ. ಆಮೇಲೆ ನಾನವನಲ್ಲ ನಾನವನಲ್ಲ ಅಂತ ಡೈಲಾಗ್ ಹೊಡಿತಾರೆ. ಇದು ಜಸ್ಟ್ ಸಿನಿಮಾ. ಆದ್ರೆ ಇದೇ ಫಿಲ್ಮ್ ಸ್ಟೈಲ್ ಅಲ್ಲಿ ಇಲ್ಲೊಬ್ಬ ಬುದ್ಧಿವಂತ ವಂಚಕ ಮಹಿಳೆಯರಿಗೆ ವಂಚಿಸಿ ಲಾಕ್ ಹಾಕಿದ್ದಾನೆ. ಮಹಿಳೆಯರಿಗೆ ವಂಚಿಸಿದ್ದ ಬುದ್ಧಿವಂತ ಕಳ್ಳ ಅರೆಸ್ಟ್.
ಮುಗ್ಧನಂತೆ ಕಾಣೋ ಇವನ ಹೆಸರು ರೋಹಿತ್ ಮತಾಯ್ಸ್. ಉಡುಪಿ ಜಿಲ್ಲೆಯ ಕಾರ್ಕಳದವನು. ಇವನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಕದ ಮನೆಯ ನಿವೃತ್ತ ಪಿಡಿಒ ಭರತ ಲಕ್ಷ್ಮಿ ಎಂಬಾಕೆಯ ನೆತ್ತರು ಹರಿಸಿದ್ದ. ಆಕೆ ಮನೆಯಲ್ಲಿದ್ದ ಚಿನ್ನಾಭರಣವನ್ನ ಲೂಟಿ ಮಾಡಿ ಶವವನ್ನ ಬಾವಿಗೆ ಬಿಸಾಕಿದ್ದ. ಬಳಿಕ ಅರೆಸ್ಟ್ ಆಗಿದ್ದ ಇವನು ಜಾಮೀನಿನ ಮೇಲೆ ಹೊರಬಂದು ಮುಂಬೈ ಸೇರ್ಕೊಂಡಿದ್ದ. ನಂತರ ವಿಚಾರಣೆ ಇದ್ರೂ ಕೋರ್ಟ್ಗೆ ಹಾಜರಾಗ್ತಾ ಇರಲಿಲ್ಲ. ಆದ್ರೆ ಮುಂಬೈನಲ್ಲಿ ಕುಳಿತುಕೊಂಡು ಫೇಸ್ಬುಕ್ನಲ್ಲಿ ಕರಾವಳಿ ಭಾಗದ ಕ್ರಿಶ್ಚಿಯನ್ ಮಹಿಳೆಯರನ್ನ ಸಂಪರ್ಕಿಸ್ತಾ ಇದ್ದ. ವಿಧವೆ, ವಿಚ್ಛೇದಿತ ಮಹಿಳೆಯರಿಗೆ ಗಾಳ ಹಾಕ್ತಿದ್ದ. ಅಂದಚಂದದ ಶ್ರೀಮಂತ ಮಹಿಳೆಯರನ್ನ ಬುಟ್ಟಿಗೆ ಬೀಳಿಸ್ಕೊಳ್ತಾ ಇದ್ದ. ಪ್ರೀತಿಯ ನಾಟಕವಾಡಿ ಅವರ ಜೊತೆ ಮಂಚ ಏರ್ತಾ ಇದ್ದ. ನಂತರ ಅವರ ಬಳಿ ಇದ್ದ ಚಿನ್ನಾಭರಣವನ್ನ ಲೂಟಿ ಮಾಡಿ ಎಸ್ಕೇಪ್ ಆಗ್ತಿದ್ದ.
ಕಂಕನಡಿ ಟೌನ್ ಪೊಲೀಸ್ ಸ್ಟೇಷನ್ ಅವರು ಒಬ್ಬ ಆರೋಪಿ ರೋಹಿತ್ ಮತಾಯಿಜ್ ಅವರಿಗೆ ಅರೆಸ್ಟ್ ಮಾಡಿದ್ದಾರೆ. ಈ ಆರೋಪಿ ಸುಮಾರು ಒಂದು ಎರಡು ಮೂರು ವರ್ಷದಿಂದ ತಲೆ ಮರೆಸ್ಕೊಂಡಿದ್ರು. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಇವ್ರ ಮೇಲೆ ನಮ್ಮ ಕಂಕನಾಡಿ ಟೌನ್ ಸ್ಟೇಷನ್ನಲ್ಲಿ ಒಂದು ಥೆಫ್ಟ್ ಮತ್ತು ಚೀಟಿಂಗ್ದು ಒಂದು ಕೇಸ್ ದಾಖಲಾಗಿತ್ತು. ಆವಾಗ ಒಬ್ಬ ಮಹಿಳೆಗೆ ಇವರು ಸೋಷಿಯಲ್ ಮೀಡಿಯಾ ಮುಖಾಂತರ ಪರಿಚಯ ಮಾಡಿಕೊಂಡು ಅವ್ರಿಗೆ ನಂಬಿಕೆಯಲ್ಲಿ ಇಟ್ಕೊಂಡು ಅವ್ರ ಜೊತೆಗೆ ರಿಲೇಷನ್ಶಿಪ್ ಇಟ್ಟಿದ್ರು. ಆಮೇಲೆ ಆ ರಿಲೇಷನ್ಶಿಪ್ ಸಮಯದಲ್ಲಿ ಮನೆಯಲ್ಲಿ ವಾಸ ಮಾಡಿ ಮನೆಯಿಂದ ಸುಮಾರು ಗೋಲ್ಡ್ ಮತ್ತು ಕ್ಯಾಶ್ ಕಳ್ತನ ಮಾಡಿ ಒನ್ ಫೈನ್ ಡೇ ಅವರು ಅಬ್ಸ್ಕೊಂಡಾಗಿದ್ರು.
ಪೊಲೀಸರ ಕೈಗೆ ಸಿಗದೆ ಕಣ್ಣಾಮುಚ್ಚಾಲೆ ಆಡ್ತಾ ಇದ್ದ ಇವನು ಖಾಕಿ ಕೆಡ್ಡಾಗೆ ಬಿದ್ದಿದ್ದೇ ರೋಚಕ. ಅನಿತಾ ಅನ್ನುವ ಮಹಿಳೆಯೇ ರೋಹಿತ್ ಮತಾಯ್ಸ್ನ ಪೊಲೀಸರ ಬಲೆಗೆ ಬೀಳಿಸಿದ್ದಾರೆ. ನಮ್ಮ ಬಳಿ ಚಿನ್ನ ಇದೆ, ಮನೆಯಲ್ಲಿ ಸೇಫ್ ಆಗಿರಲ್ಲ, ಬ್ಯಾಂಕ್ಗೆ ಇಡಬೇಕು ಅಂತ ಮತಾಯ್ಸ್ ಬಳಿ ಕತೆ ಕಟ್ಟಿದ್ದಾರೆ. ನನಗ್ ಕೊಡು, ಸೇಫ್ ಆಗಿ ಇಟ್ಕೊಳ್ತೀನಿ ಅಂತ ಮುಂಬೈನಿಂದ ಮಂಗಳೂರಿಗೆ ಬಂದಿಳಿದಿದ್ದಾರೆ. ಕಳ್ಳ ಮಂಗಳೂರಿಗೆ ಲ್ಯಾಂಡ್ ಆಗ್ತಾ ಇದ್ದಂತೆ ಪೊಲೀಸರು ಲಾಕ್ ಮಾಡಿದ್ದಾರೆ.
ಇಲ್ಲ, ಫ್ಯಾಮಿಲಿ ಇರಲಿಲ್ಲ ಇವ್ರದ್ದು. ಇಷ್ಟೇ ಮ ದುಡ್ಡು ವಸೂಲಿ ಮಾಡೋದು, ಆಮೇಲೆ ಮಜಾ ಮಾಡೋದು, ಬೇರೆ ಅಂತ ಈಗ ಜಾಸ್ತಿ ಮಾಹಿತಿ ಸಿಕ್ಕಿಲ್ಲ. ಯಾಕಂದರೆ ನಿನ್ನೆ ಮಾತ್ರ ಅರೆಸ್ಟ್ ಮಾಡಿದ್ದೀವಿ. ಬಟ್ ಪ್ರಾರಂಭಿಕ ಮಾಹಿತಿ ಮ ಪ್ರಕಾರ ಈಗ last time two thousand twenty ಒನಲ್ಲಿ ಇದು ಮಾಡಿ ಅವನು ಮುಂಬೈ ಎಸ್ಕೇಪ್ ಆಗಿದ್ರು. ಈಗ ಮುಂಬೈಯಲ್ಲಿ ಅವನು ಡಾರ್ಮೆಟ್ರಿ ವಾಸ ಮಾಡಿ ಅಲ್ಲಿ ಏನ ಹಣ ಖರ್ಚು ಮಾಡಿದ್ರು.
ವಂಚಕ ಮತಾಯ್ಸ್ನಿಂದ ಏಳು ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಅಸಲಿ ಟ್ರೀಟ್ಮೆಂಟ್ ಶುರು ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ಲ, republic Kannada, ಮಂಗಳೂರು.